ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯದ ಆರನೇ ವಾರ್ಷಿಕ ಘಟಿಕೋತ್ಸವ ಜೂನ್ ಹನ್ನೊಂದರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ವಿಶ್ವವಿದ್ಯಾಲಯದ ಆವರಣದಲ್ಲಿರುವ ಬಾಲಗಂಗಾಧರನಾಥ ಸ್ವಾಮೀಜಿ ಸಭಾಂಗಣದಲ್ಲಿ ನಡೆಯಲಿದೆ ಅಂತ ವಿಶ್ವವಿದ್ಯಾನಿಲಯದ ಕುಲಪತಿ ಡಾಕ್ಟರ್ ಎಂಎ ಶೇಖರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಘಟಿಕೋತ್ಸವವು ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಬೌದ್ಧಿಕ ಸಂಶೋಧನಾ ಪ್ರಯೋಗಾಲಯದ ನಿರ್ವಹಣಾ ಮಂಡಳಿ ಅಧ್ಯಕ್ಷ ಡಾಕ್ಟರ್ ಆರ್ ಎಸ್ ಕಿರಣ್ ಕುಮಾರ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದು, ಈ ಸಂದರ್ಭದಲ್ಲಿ ಸಾವಿರದ ಮುನ್ನೂರ ಅರವತ್ತೈದು ಅಭ್ಯರ್ಥಿಗಳಿಗೆ ವಿವಿಧ ಪದವಿಗಳನ್ನು ನೀಡಲಾಗುತ್ತೆ. ಐದು ಅಭ್ಯರ್ಥಿಗಳಿಗೆ ಡಾಕ್ಟರ್ ಆಫ್ ಫಿಲಾಸಫಿ ಪದವಿಯನ್ನು ನೀಡಲಾಗುತ್ತೆ. ಅಲ್ಲದೆ ಇದೇ ಸಂದರ್ಭದಲ್ಲಿ ಕಾಲೇಜಿನ ನೂರ ಮೂವತ್ತೊಂದು ಅಭ್ಯರ್ಥಿಗಳು ವೈದ್ಯಕೀಯ ಪದವಿ ಪಡೆದು ಬಿಡುಗಡೆಯಾಗಲಿದ್ದಾರೆ ಅಂತ ತಿಳಿಸಿದರು.
ಈ ತಿಂಗಳ ಹನ್ನೊಂದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ವಿಶ್ ವಿಶ್ವವಿದ್ಯಾನಿಲಯದ ಘಟಿಕೋತ್ಸವ, ನಾಲ್ಕನೇ ಘಟಿಕೋತ್ಸವವನ್ನು ಆಚರಿಸುತ್ತಿದ್ದೇವೆ. ಇದಕ್ಕೆ ಮೊದಲನೇದಾಗಿ ನಮ್ಮ ಪರಮಪೂಜ್ಯ ಜಗದ್ಗುರುಗಳಾದ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯತೇಜನಕ್ಕೆ ನಮಸ್ಕರಿಸಿ, ಅವರನ್ನು ಸ್ಮರಿಸಿ, ನಮ್ಮ ಘನತೆವೆತ್ತ ಕುಲಾಧಿಪತಿಗಳಾದ ಶ್ರೀ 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 ಡಾಕ್ಟರ್ ಬಾಲ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರಿಗೂ ನಮಸ್ಕರಿಸಿ, ಅವರ ಆಶೀರ್ವಾದಗಳನ್ನು ನಮ್ಮೆಲ್ಲರಿಗೂ ಇರಲಿ ಅಂತ ಕೇಳಿಕೊಂಡು ನಿಮ್ಮ ಮುಂದೆ ನಾವು ಬಂದಿದ್ದೇವೆ. ಮೊದಲನೇದಾಗಿ ನಮ್ಮ ಕುಲಾಧಿಪತಿಗಳಾದ ಘನತೆವೆತ್ತ ಕುಲಾಧಿಪತಿಗಳಾದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಸಮ್ಮುಖದಲ್ಲಿ, ಅವರ ಆಶೀರ್ವಚನದಲ್ಲಿ ಈ ಘಟಿಕೋತ್ಸವವು ನಡೆಯಲುತ್ತಿದೆ. ಜೊತೆಗೆ ನಮ್ಮ ಪರಸಂದರ್ಶಕರು ಅಂತ ಹೇಳ್ತೀವಿ, ಯೂನಿವರ್ಸಿಟಿ ಪ್ರೋ ವಿಸಿಟರ್ ಅಂತ, ಕರ್ನಾಟಕ ಪ್ರೈವೇಟ್ ಯೂನಿವರ್ಸಿಟಿ ಅಂತ ಹೇಳ್ತೀವಲ್ಲ, ಅದರದ್ದು ವಿಶ್ವವಿದ್ಯಾಲಯದ ಪರ ಸಂದರ್ಶಕರಾದ ಕರ್ನಾಟಕದ ಸರ್ಕಾರದ ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದ ಮತ್ತು ಘಟಿಕೋತ್ಸವದ ಅಧ್ಯಕ್ಷತೆಯನ್ನು ವಹಿಸಿರುವ ಡಾಕ್ಟರ್ ಎಂ ಪಿ ಸುಧಾಕರ್ ಅವರು ಬರುತ್ತಿದ್ದಾರೆ. ಜೊತೆಗೆ ಡಾಕ್ಟರ್ ಎ ಎಸ್ ಕಿರಣ್ ಕುಮಾರ್, ಅಧ್ಯಕ್ಷರು, ಭೌತಿಕ ಸಂಶೋಧನಾ ಪ್ರಯೋ ಪ್ರಯೋಗಾಲಯ ನಿರ್ವಹಣಾ ಮಂಡಳಿಯ ಸದಸ್ಯರಾಗಿದ್ದವರು, ಬಾಹ್ ಬಾಹ್ಯಾಕಾಶ ಆಯೋಗ, ಸ್ಪೇಸ್ ರಿಸರ್ಚ್ ಸೆಂಟರ್, ಇಸ್ರೋ ಎಲ್ಲ ಗೊತ್ತಿದೆ ನಿಮಗೆ. ಅವರು ಚೀಫ್ ಗೆಸ್ಟಾಗಿ ಬರ್ತಾ ಇದ್ದಾರೆ, ಮುಖ್ಯ ಅತಿಥಿಗಳಾಗಿ ಬರುತ್ತಿದ್ದಾರೆ. ಒಂದು ನಮ್ಮ ಈ ಪ್ರ ಪತ್ರಿಕೆ ಪ್ರಕಟಣೆಯಲ್ಲಿ ನಿಮಗೆ ಏನೇನು ವಿಚಾರ ಬೇಕು ಸಂಕ್ಷಿಪ್ತವಾಗಿ ಕೊಟ್ಟಿದ್ದೇವೆ. ನಮ್ಮ ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯ ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಸಂಸ್ಥೆಯ ಎರಡು ಸಾವಿರದ ಹದಿನೆಂಟಲ್ಲಿ ಹುಟ್ಟಾಕಿ ಎರಡು ಸಾವಿರದ ಹದಿನೆಂಟರಿಂದ ಇದು ಆರನೇ ವರ್ಷ ವಿಶ್ವವಿದ್ಯಾಲಯ ದಾಪುಗಾಲಾಗಿ ಮುಂದಕ್ಕೆ ನಡೀತಾ ಇದೆ. ಶಿಕ್ಷಣ ಸಂಸ್ಥೆಯಾಗಿ ಸ್ಪಿರಿಚುವಲ್ ಸೆಂಟರ್ ಅಂತ ಹೇಳ್ತೀವಲ್ಲ, ಇದೊಂದು ಏನು ಹೇಳ್ತೀವಿ, ಎಕ್ಸ್ ಫ್ಯಾಕ್ಟರ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ.
ಆಧ್ಯಾತ್ಮಿಕವಾಗಿ ಮತ್ತು ಸೈಂಟಿಫಿಕ್ ವೈಜ್ಞಾನಿಕವಾಗಿ ಬಹಳ ಮುಂದೆ ನಡೀತಾ ಇದ್ದೇವೆ. ಐದು ಸಾವಿರದ ಐನೂರ ತೊಂಬತ್ನಾಲ್ಕು ವಿದ್ಯಾರ್ಥಿಗಳು ವಿವಿಧ ಕಾರ್ಯಕ್ರಮಗಳಲ್ಲಿ ಅಧ್ಯಯನ ಮಾಡುತ್ತಿದ್ದಾರೆ. ಜೊತೆಗೆ ನಾಲ್ಕನೇ ಈ ವಾರ್ಷಿಕ ಘಟಿಕೋತ್ಸವದಲ್ಲಿ ಪಿ ಹೆಚ್ ಡಿ ಅಂತ ಹೇಳ್ತೀವಲ್ಲ, ಅಲ್ಲಿ ಐದು ಐದು ಸ್ಕಾಲರ್ಸ್ಗೆ ಪಿ ಹೆಚ್ ಡಿನ ಕನ್ಫರ್ ಮಾಡ್ತಾ ಇದ್ದೀವಿ. ಜೊತೆಗೆ ಬಹಳಷ್ಟು ಜನಕ್ಕೆ ಗೋಲ್ಡ್ ಮೆಡಲ್ ಆ್ಯಂಡ್ ಮೂರು ಜನಕ್ಕೆ ಎಂಡೋಮೆಂಟ್ ಗೋಲ್ಡ್ ಮೆಡಲ್ ಅಂತ ಮಾಡಿದ್ದೀವಿ. ಇದ್ರದ್ದು ಏನಂದರೆ, ಯೂನಿವರ್ಸಿಟಿಯಿಂದ ಡಿಗ್ರಿ ಕೊಡ್ತೀವಿ ಅಂತ ಹೇಳ್ತೀವಲ್ಲ, ಅವರ ಗ್ರ್ಯಾಜುಯೇಷನ್ ಹೇಗೆ ಆಗುತ್ತೆ ಅಂದರೆ, ಅವ್ರು ಯಾವಾಗ ಮುಗಿಸ್ತಾರೋ, ಎರಡು ವರ್ಷದಲ್ಲಿ ಮುಗಿಸಿದ್ರೆ ಡಿಪ್ಲೊಮೊ, ಮೂರು ವರ್ಷದಲ್ಲಿ ಮುಗಿಸಿದ್ರೆ ಡಿಗ್ರಿ, ನಾಲ್ಕು ವರ್ಷದಲ್ಲಿ ಮುಗಿಸಿದ್ರೆ ಎಂಜಿನಿಯರಿಂಗ್, ಐದು ವರ್ಷದಲ್ಲಿ ಮುಗಿಸಿದ್ರೆ ಮೆಡಿಕಲ್ ಅಂತ ಹೇಳ್ತೀವಲ್ಲ. ಈಗ ಐದು ವರ್ಷ ಆಗಿರೋದ್ರಿಂದ ಮೊಟ್ಟ ಮೊದಲನೇದಾಗಿ ನಮ್ಮ ಯೂನಿ ನಮ್ಮ ವಿಶ್ವವಿದ್ಯಾನಿಲಯದಿಂದ ಮೆಡಿಕಲ್ ಗ್ರ್ಯಾಜುಯೇಟ್ಸ್, ವೈದ್ಯಕೀಯ ಪದವೀಧರರು ಆಚೆಗೆ ಬರ್ತಾ ಇದ್ದಾರೆ. ಇದು ಈ ಸಲದ ಒಂದು ವಿಶಿಷ್ಟತೆ ಅಂತ ಹೇಳಬಹುದು. ಎಂ ಬಿ ಬಿ ಎಸ್ ಮಾಡಿದವರು ಆಚೆ ಬರ್ತಿದ್ದಾರೆ. ಪೋಸ್ಟ್ ಗ್ರ್ಯಾಜುಯೇಷನ್ ಅಂತ ಹೇಳ್ತೀವಲ್ಲ, ಸ್ನಾತಕೋತ್ತರ ಮಾಡಿದ್ದವರು ಆಗಲೇ ಎರಡು ವರ್ಷದಿಂದ ಮುಂದಕ್ಕೆ ಬರ್ತಾ ಇದ್ದಾರೆ.
ಈ ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಪ್ರಾಣೇಶ್, ಡಾಕ್ಟರ್ ನಾರಾಯಣಗೌಡ ಉಪಸ್ಥಿತರಿದ್ದರು.